ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್, Sadhana Academy ಶಿಕಾರಿಪುರದಿಂದ. ಸ್ನೇಹಿತರೆ, ಬಾಡಿ ಶೇಮಿಂಗ್ ಇವತ್ತು ಮಾತಾಡ್ತಿರೋ ಹೊಸ topic body shaming. It's too dangerous habit. ಇದೇನಪ್ಪ ಬಾಡಿ ಶೇಮಿಂಗ್ ಅನ್ನೋದು ನಿಮಗೆ ಕೆಲವೊಬ್ಬರಿಗೆ ಅರ್ಥ ಆಗದೇ ಇರ್ಬೋದು, ಕೆಲವೊಬ್ಬರಿಗೆ ಗೊತ್ತಿರ್ಬೋದು. ನನಗೂ ಕೂಡ ಮೇ ಒಂದನೇ ತಾರೀಕುವರೆಗೂ ಈ ಪದ ಗೊತ್ತಿರಲಿಲ್ಲ. ಇದ್ರ ಬಗ್ಗೆ ಹೀಗೊಂದು ಕಾನ್ಸೆಪ್ಟ್ ಇದೆ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಒಬ್ಬ ವಿದ್ಯಾರ್ಥಿನಿ ಅಪೂರ್ವ ಹೆಗಡೆ ಅನ್ನೋಂಥವ್ರು ಉದಯವಾಣಿ ಪತ್ರಿಕೆಗೆ ಒಂದು ಲೇಖನ ಬರೀತಾರೆ ಬಾಡಿ ಶೇಮಿಂಗ್ ರಿಲೇಟೆಡ್ ಆಗಿ. ಅದನ್ನು ನೋಡಿ ಕೇವಲ ಹದಿನೈದು ದಿವಸ ಆಗಿತ್ತು ಆ ಆರ್ಟಿಕಲ್ನ. ಇಪ್ಪತ್ತೊಂದರ ವಯಸ್ಸಿನ ಯುವತಿ ನಟಿ ಚೇತನಾ ರಾಜ್ ನಿಧನರಾಗ್ತಾರೆ. ಹಿಂದೆ ರೀಕಾಲ್ ಮಾಡಿಕೊಂಡಾಗ ಪುನೀತ್ ರಾಜ್ಕುಮಾರ್ ನಿಧನರಾಗಿದ್ದಾರೆ. ಈ ಎಲ್ಲದಕ್ಕೂ ಈ ಬಾಡಿ ಶೇಮಿಂಗ್ ಅನ್ನೋ ಒಂದು ಕಾನ್ಸೆಪ್ಟೇ ಲಿಂಕ್ಡ್ ಇರ್ಬೋದಾ ಅಂಥೇಳಿ ಒಂದಷ್ಟು ನನಗೆ ಯಾಕೋ ಫೀಲ್ ಅನ್ಸೋಕೆ ಸ್ಟಾರ್ಟ್ ಆಯಿತು, ಗಿಲ್ಟ್ ಆಗೋಕೆ ಸ್ಟಾರ್ಟ್ ಆಯಿತು. ನಾವೆಲ್ಲ ಇದನ್ನು ಯಾಕೆ ಒಂದಷ್ಟು ಅವೇರ್ನೆಸ್ ಮೂಡಿಸಬಾರ್ದು ಅಂತ ಯೋಚನೆ ಮಾಡಿಕೊಂಡು ಇವತ್ತು ನಿಮ್ಮ ಎದುರಿಗೆ ಮಾತಾಡೋಕೆ ಬಂದಿದ್ದೀನಿ. ಇಲ್ಲಿ ಬಾಡಿ ಶೇಮಿಂಗಲ್ಲಿ ದಪ್ಪ, ತೆಳು, ಉದ್ದ, ಗಿಡ್ಡ, ಕಪ್ಪು, ಬಿಳಿ ಹೀಗೆ ಹಲವಾರು ಡೈಮೆನ್ಷನ್ ಇದೆ. ಈ ಡೈಮೆನ್ಷನಲ್ಲಿ ನಾವು ಬೇರೆಯವ್ರಿಗೆ ಶೇಮಿಂಗ್ ಮಾಡ್ಬೋದು ಅಥವಾ ನಮಗೆ ನಾವೇ ಶೇಮಿಂಗ್ ಮಾಡ್ಕೋಬೋದು. ಏನಿದು ಬಾಡಿ ಶೇಮಿಂಗ್, ಎಷ್ಟು ವಿನಾಶಕಾರಿ, ಎಷ್ಟು ಜನರ ಜೀವ ಬಲಿ ಪಡಿತಾ ಇದೆ, ಎಷ್ಟು ಕಡೆ ಶೋಷಣೆ ಆಗ್ತಾ ಇದೆ, ಆ ಎಲ್ಲ ಡೈಮೆನ್ಷನಲ್ಲಿ ಇವತ್ತು ಡಿಸ್ಕಸ್ ಮಾಡೋಣ. ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಆಂಡ್ರಾಯ್ಡ್ ಆ್ಯಪ್ ಇದೆ ನಮ್ಮದು Sadhana Academy, ಅದನ್ನು ಡೌನ್ಲೋಡ್ ಮಾಡಿ ಹಲವಾರು ಫೆಸಿಲಿಟಿಗಳನ್ನ ಉಚಿತವಾಗಿ ಪಡೆಯಿರಿ. ಟೆಲಿಗ್ರಾಮ್, ಫೇಸ್ಬುಕ್, ಟ್ವಿಟ್ಟರಲ್ಲೂ ಕೂಡ ನಮ್ಮನ್ನು ಫಾಲೋ ಮಾಡಿ ಅಂತ ಕೇಳ್ಕೊತಾ ಸ್ನೇಹಿತರೆ, ವೆರಿ ಫಸ್ಟ್ ಬಾಡಿ ಶೇಮಿಂಗ್ ಅಂದರೆ ಏನು ಅಂತ ನೋಡ್ತಾ ಬರೋಣ. ಬಾಡಿ ಶೇಮಿಂಗ್ ಅಂದರೆ ಈ ಚಿತ್ರ ನೋಡ್ತಿಂಗೆ ನಿಮಗೆ ಗೊತ್ತಾಗ್ತಾ ಇದೆ, ದಪ್ಪ, ತೆಳು, ಉದ್ದ, ಗಿಡ್ಡ, ಕಪ್ಪು, ಬಿಳಿ, young, old, bald head and grey hair, ಹೀಗೆ ಮಲ್ಟಿ ಡೈಮೆನ್ಷನ್ ಆಗಿ ನಾವು ಒಬ್ರಿಗೊಬ್ರನ್ನ ಟೀಕೆ ಮಾಡ್ತಾ ಇರ್ತೀವಿ ಅಥವಾ ನಮಗೆ ನಾವೇ ಗಿಲ್ಟ್ ಅನುಭವಿಸ್ತಾ ಇರ್ತೀವಿ. ಇದನ್ನು ನಾವು ಬಾಡಿ ಶೇಮಿಂಗ್ ಅಂತ ಕರಿತೀವಿ. ಸ್ನೇಹಿತರೆ, ಬಾಡಿ ಶೇಮಿಂಗ್ ಅಂತಂದ್ರೆ ಒಬ್ಬ ವ್ಯಕ್ತಿಯ ದೇಹದ ಬಗ್ಗೆ ನೆಗೆಟಿವ್ ಆಗಿ, ನಕಾರಾತ್ಮಕವಾಗಿ ಹೇಳುವ ಪ್ರಕ್ರಿಯೆ ಆಗಿರುತ್ತೆ. ಇದು ಬೇರೆಯವರು ನಮಗೆ ಹೇಳ್ತಾರೆ ಅನ್ನೋದು ಮಾತ್ರವೇ ಅಲ್ಲ, ನಾವು ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡುವಂಥದ್ದು, ಅಂದರೆ ಬೇರೆಯವರು ನಮ್ಮ ಮೇಲೆ ಮಾಡುವಂಥ ಟೀಸ್ ಆಗಿರ್ಬೋದು ಅಥವಾ ನಮಗೆ ನಾವೇ ಮಾಡ್ಕೊಳ್ಳುವಂಥ ಗಿಲ್ಟಿ ಆಗಿರ್ಬೋದು. ಈ ಎರಡೂ ಕೂಡ ಬಾಡಿ ಶೇಮಿಂಗ್ ಒಳಗೊಂಡಿರುತ್ತೆ. ಬಾಡಿ ಶೇಮಿಂಗ್ ಈಗಾಗಲೇ ಹೇಳಿದಂತೆ ಹಲವಾರು ಡೈಮೆನ್ಷನ್ ಇದೆ, ಇದೆಲ್ಲ ನಿಮಗೆ ಗೊತ್ತಿರುತ್ತೆ, ಬಹಳಷ್ಟು ಬಾರಿ ನಾವು ನಾವು ಅನುಭವಿಸಿರ್ತೀವಿ. ಆದರೆ ಇಲ್ಲಿ ಒಂದು ರೂಪದಲ್ಲಿ ನಿಮಗೆ ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ವೆರಿ ಫಸ್ಟ್ ಗಾತ್ರ, ಗಾತ್ರ ಹೆಚ್ಚು ಬಾಡಿ ಶೇಮಿಂಗ್ ಒಳಗಾಗಂಥದ್ದು. ದಪ್ಪ ಇದ್ದರೆ ದಪ್ಪ ಇದ್ದೀರಾ, ಒಬೆಸ್ ಇದ್ದೀರಾ, ಬೊಜ್ಜು ಬಂದಿದೆ ಅಂತ ಹೇಳುವಂಥದ್ದು. ತೆಳು ಇದ್ದರೆ ತುಂಬ ಕಡ್ಡಿಯಾಗಿದೆಯಾ, ಸ್ಲಿಮ್ ಆಗಿದೆಯಾ ಹೀಗೆ ಹೇಳ್ಕೊಳ್ಳುವಂಥದ್ದು. ಬೊಜ್ಜು, ಹೊಟ್ಟೆ ಮಾತ್ರ ಮಧ್ಯಪ್ರದೇಶ ಭಾಗ ಬೆಳ್ಕೊಳ್ಳುವಂಥದ್ದು. ಎತ್ತರ ಇರೋಂಥದ್ದು, ತುಂಬ ಟಾಲ್, ತುಂಬ ಕುಳ್ಳ ಇರೋಂಥದ್ದು, ಎಲ್ಲ ಬಗೆಯಲ್ಲೂ ಕೂಡ ಶೇಮಿಂಗ್ ಮಾಡಲಾಗತ್ತೆ. ತೂಕದ ವಿಚಾರದಲ್ಲಿ ನೀನು ನಿಂತ್ಕೊಂಡ್ರೆ ತಕ್ಕಡಿನೇ ಬ್ಲಾಸ್ಟ್ ಆಗಿಬಿಡುತ್ತೆ, ತಕ್ಕಡಿನೇ ಒಡೆದೋಗ್ಬಿಡುತ್ತೆ ಅಂತ ಮಾತಾಡುವಂಥದ್ದು. ಅಂಡರ್ ವೆಯ್ಟ್, ನೀನು ಗಾಳಿಗೆ ಹಾರ್ಕೊಂಡು ಹೋಗ್ಬಿಡ್ತೀಯ ಅನ್ನೋಂಥದ್ದು, ಅಂದರೆ under weight, over weight related ಆಗಿರ್ಬೋದು. ಬಣ್ಣದ ರಿಲೇಟೆಡ್ ಬಂದರೆ ಸ್ಕಿನ್ ಕಲರ್ ಆಗಿರುತ್ತೆ, ಸ್ಕಿನ್ನು ವೈಟ್ ಇದೆ, ಕಂದಿದೆ, ಬ್ಲ್ಯಾಕ್ ಇದೆ, ಈ ಥರ ಮಾತಾಡೋದು. ಅದ್ರ ಜೊತೆಗೆ ಕಣ್ಣಿನ ಕಲರು, ಕಣ್ಣು ನಿಂದು ಕ್ಯಾಟ್ ಐಸ್ ಆಗಿದೆ, ಬ್ಲೂ ಐಸ್ ಆಗಿದೆ, ಈ ಥರ ಮಾತಾಡೋವಂಥದ್ದು. ಜೊತೆಗೆ ಕೂದಲಿನ ಬಣ್ಣ, ಕೂದಲಲ್ಲೂ ಕೂಡ ಕಲರನ್ನು ಐಡೆಂಟಿಫೈ ಮಾಡ್ತೀವಿ. ಅಲ್ಲಿ ಬಣ್ಣ ಕೇವಲ ಸ್ಕಿನ್ಗೆ ಸಂಬಂಧಪಟ್ಟಿದ್ದಲ್ಲ, ಕಣ್ಣಿಗೆ ಆ್ಯಂಡ್ then ನಮ್ಮ ಕೂದಲಿಗೆಲ್ಲ ಸಂಬಂಧಪಟ್ಟಿದ್ದಾಗಿರುತ್ತೆ. ಆ್ಯಂಡ್ then ವಯಸ್ಸಿಗೆ ಸಂಬಂಧಪಟ್ಟೆ ಬಂದರೆ ಇವರು ಯುವಕ, ಇವರು ಮಧ್ಯವಯಸ್ಕ, ಇವರು ಏಜ್ಡು, ಆಲ್ರೆಡಿ ಓಲ್ಡ್ ಮ್ಯಾನು, ಈ ಥರ ಅಂತ ಟೀಸ್ ಮಾಡೋದಾಗ್ಬೋದು. ಜೊತೆಗೆ ಕೂದಲು ವಿಚಾರಕ್ಕೆ ಬಂದರೆ ಬೋಳು ತಲೆ ಆ್ಯಂಡ್ ದೇಹದ ಮೇಲೆ ಕೂದಲು, ಹೆಣ್ಮಕ್ಳಿಗೆ ದೇಹದ ಮೇಲೆ ಕೂದಲು ಇರಬಾರ್ದು ಅನ್ನೋಂಥದ್ದು, ಅದಕ್ಕಾಗಿ ವಿಶೇಷ ವಿಶೇಷ ಕಾಸ್ಮೆಟಿಕ್ ಬಳಸಿ ಹೇರ್ ರಿಮೂವ್ ಮಾಡುವಂಥ ಪ್ರೋಸೆಸ್ಗಳಾಗಿರ್ಬೋದು. ಈ ಥರದ್ದನ್ನು ನಾವೆಲ್ಲ ಬಾಡಿ ಶೇಮಿಂಗಲ್ಲಿ ನೋಡ್ತಾ ಬರ್ತೀವಿ. ಜೊತೆಗೆ ಬಟ್ಟೆ ವಿಚಾರಕ್ಕೆ ಬಂದರೆ ಬಟ್ಟೆ ಅನ್ನೋದು ದೇಹ ಅಲ್ಲ ಆಗಿರ್ಬೋದು, ಆದರೆ ದೇಹದ ಮೇಲೆ ಧರಿಸುವ ಒಂದು ವೇರ್ ಆಗಿರೋದ್ರಿಂದ ಅದು ಕೂಡ ಬಾಡಿ ಶೇಮಿಂಗಲ್ಲಿ ಇನ್ಕ್ಲೂಡ್ ಆಗುತ್ತೆ. ಇಲ್ಲಿ ಬ್ರಾಂಡೆಡ್ ಬಟ್ಟೆ, ಬಟ್ಟೆ ಹಾಕ್ತಿದ್ದಂಗೆ ಅದ್ರ ಮೇಲೆ ಲೂಯಿ ಪಿಲಪ್ ಇದೆಯಾ, ಲೀ ಇದೆಯಾ, ಲೆವಿಸ್ ಇದೆಯಾ, ಪೀಟರ್ ಇಂಗ್ಲೆಂಡ್ ಇದೆಯಾ, ರ್ಯಾಮಂಡ್ಸ್ ಇದೆಯಾ, ಈ ಬ್ರ್ಯಾಂಡ್ ನೋಡೋಂಥದ್ದು ಕಂಪ್ಲೀಟ್ ಮ್ಯಾನ್ ಹೌದು ಅಲ್ಲ ಅನ್ನೋದನ್ನ ಈ ಬಟ್ಟೆ ಬ್ರ್ಯಾಂಡ್ ಮೂಲಕ ಡಿಸೈಡ್ ಮಾಡುವಂಥ ಪರಿಸ್ಥಿತಿ ನಮ್ಮಲ್ಲಿ ಕ್ರಿಯೇಟ್ ಆಗಿದೆ. ನಾನ್ ಬ್ರ್ಯಾಂಡೆಡ್ ಹಾಕಿದಾರ ಅನ್ನೋದು, ಹೀಗೆ ಬ್ರ್ಯಾಂಡೆಡ್ ಬಟ್ಟೆ, ನಾನ್ ಬ್ರ್ಯಾಂಡೆಡ್ ಬಟ್ಟೆ, ಈ ಥರ ಬಾಡಿ ಶೇಮಿಂಗ್ ಬಟ್ಟೆಯಲ್ಲೂ ಬಂದ್ಬಿಟ್ಟಿದೆ. Then ಆಹಾರ, ಆಹಾರ ಫುಲ್ ಮೀಲ್ಸ್ ಊಟ ಮಾಡ್ತಾನೆ, ದಡಿಯ ಇದ್ದಾನೆ, ಈ ಥರ ಮಾತಾಡುವಂಥದ್ದು. ಅವನು ಫುಡ್ಡೇ ತಿನ್ನಲ್ಲ, ಗಾಳಿಯಲ್ಲಿ ಹಾರ್ಕೊಂಡು ಹೋಗ್ತಾನೆ. ಫುಡ್ ವಿಚಾರದಲ್ಲಿ ಡಯಟ್ ಮಾಡುವಂಥದ್ದು, ಫುಲ್ ಮೀಲ್ಸ್ ತಿನ್ನುವಂಥದ್ದು, ಎಲ್ಲ ವಿಚಾರದಲ್ಲೂ ಕೂಡ ಶೇಮಿಂಗ್ ಒಳಗಾಗ್ತಾ ಇರ್ತೀವಿ. ಜೊತೆಗೆ ಅಪಿಯರೆನ್ಸ್ ಲೆವೆಲ್, ಆಕರ್ಷಣೆಯ ಮಟ್ಟ, ಎಷ್ಟು ಅಟ್ರಾಕ್ಟಿವ್ ಇದ್ದಾರೆ, ಅಟ್ರಾಕ್ಟ್ ಇಲ್ಲ, ಚಾರ್ಮ್ ಇದೆಯಾ, ಚಾರ್ಮ್ ಇಲ್ಲ, ಬ್ಯೂಟಿ ಇದೆಯಾ, ಹ್ಯಾಂಡ್ಸಮ್ ಇದೆಯಾ, ಹ್ಯಾಂಡ್ಸಮ್ ಇಲ್ಲ, ಈ ಥರ ಮಾತಾಡುವಂಥದ್ದು. ಈ ಥರ ಬಾಡಿ ಶೇಮಿಂಗ್ ಬೇರೆಯವ್ರು ನಮಗೆ ಮಾಡ್ಬೋದು ಅಥವಾ ನಮಗೆ ನಾವೇ ಮಾಡ್ಕೊಳ್ಳೋದಾಗ್ಬೋದು. ಹೀಗೆ ಹಲವಾರು ಡೈಮೆನ್ಷನಲ್ಲಿ ಪ್ರತಿನಿತ್ಯ ಪ್ರತಿಯೊಬ್ಬರು ಇನ್ಕ್ಲೂಡಿಂಗ್ ಕರೆಕ್ಟಾಗಿದ್ದವ್ರಿಗೂ ನೂರಾರು ಕತೆಗಳು ಹೇಳ್ತಾರೆ. ಸ್ನೇಹಿತರ, ಉದಾಹರಣೆಗೆ ಈ ಚಲನಚಿತ್ರ ನಟರನ್ನು ತೆಗೆದುಕೊಂಡ್ರೆ, ಚಲನಚಿತ್ರ ನಟರ ವಿಚಾರದಲ್ಲಿ ಏನಾಗುತ್ತೆ, ಯಾರು ಆ ನಟನ ಫ್ಯಾನ್ಸ್ ಇರ್ತಾರೋ ಅವರಿಗೆ ಅವ್ರು ಎಲ್ಲ ಥರದಲ್ಲೂ ಪರ್ಫೆಕ್ಟಾಗಿ ಕಾಣ್ತಾ ಇರ್ತಾರೆ. ಫ್ಯಾನ್ಸ್ ಅಲ್ಲದೆ ಇರೋರ ಹತ್ರ ಕೇಳಬೇಕು, ಪ್ರತಿಯೊಬ್ಬ ನಟನಿಗೂ ಒಂದಷ್ಟು ಕಾಮೆಂಟ್ ಬರ್ತಾ ಇರುತ್ತೆ. ಒಬ್ಬ ನಟ ಒಳ್ಳೆ ಫಿಸಿಕ್ ಕರೆಕ್ಟಾಗಿದ್ದಾರೆ ಅಂತಂದರೆ, ಅವು ಬಾಡಿ ಎಲ್ಲ ಪರ್ಫೆಕ್ಟಪ್ಪ, ನಿಮ್ಮ ನಟ ಹೈಟೇ ಇಲ್ಲ ಅಂತಾರೆ. ಇನ್ನೊಬ್ಬ ನಟ ಹೈಟ್ ಎಲ್ಲ ಪರ್ಫೆಕ್ಟ್ ಇದ್ದಾರೆ ಅಂದರೆ, ನಿಮ್ಮ ನಟ ಹೈಟ್ ಕರೆಕ್ಟು, ಆದರೆ ಏನು ಫಿಟ್ನೆಸ್ಸೇ ಇಲ್ಲ, ಅವನು ಒಳ್ಳೆ ಬಾಡಿ ಬಿಲ್ಡೇ ಮಾಡಿಲ್ಲ ಅಂತಾರೆ. ಪ್ರತಿಯೊಬ್ಬರಿಗೂ ಕೂಡ ಶೇಮಿಂಗ್ ಆಗ್ತಾ ಇರತ್ತೆ, ಇನ್ಕ್ಲೂಡಿಂಗ್ ನನಗೂ, ಇನ್ಕ್ಲೂಡಿಂಗ್ ನಿಮಗೂ. ನಿಮಗೆ ಯಾವ ಥರ ಶೇಮಿಂಗ್ ಆಗಿತ್ತು, ಯಾವಾಗಾದರೂ ಈ ಶೇಮಿಂಗ್ ಫೀಲ್ ಅನುಭವಿಸಿದ್ರ ಈ ಯಾವುದಾದ್ರೂ ವಿಚಾರದಲ್ಲಿ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದನ್ನು ನಾವು ಹೆಚ್ಚು ಸ್ಪೀಕಪ್ ಮಾಡಬೇಕು, ಮಾತಾಡಬೇಕು. ಮಾತಾಡಿ ಮಾತಾಡಿ ಬಾಡಿ ಶೇಮಿಂಗ್ ಅನ್ನೋದನ್ನು ಜನರು ಇನ್ನೊಬ್ಬರ ಬಗ್ಗೆ ಮಾತಾಡೋದು, ನಾವು ನಮ್ಮ ಬಗ್ಗೆ ಮಾತಾಡೋದನ್ನ ಕಡಿಮೆ ಮಾಡ್ಕೋಬೇಕು. ಆವಾಗ ಒಂದು ಪರ್ಫೆಕ್ಟ್ ಸೊಸೈಟಿ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ಈ ಮುಖದಲ್ಲಿ ಪಿಂಪಲ್ಸ್ ಬರೋದಿರ್ಬೋದು, ಪಿಂಪಲ್ಸ್ ಒಂದು ಏಜಲ್ಲಿ ಕಾಮನ್ ಅದು ಬರೋದು, ಅದ್ರ ಬಗ್ಗೆನೂ ಕೂಡ ತುಂಬ ವರಿ ಮಾಡಿಕೊಂಡು ಎಷ್ಟೋ ವಿದ್ಯಾರ್ಥಿಗಳು, ಯುವಕ ಯುವತಿಯರು ಡಿಪ್ರೆಷನ್ಗೆ ಹೋಗಿರ್ತಾರೆ. ಈ ಎಲ್ಲ ವಿಚಾರನ ಈಗ ಡಿಸ್ಕಸ್ ಮಾಡ್ತಾ ಬರ್ತೀನಿ. ಇಲ್ಲಿ ಒಂದು ನಮಗೆ ಗೊತ್ತಿರಬೇಕು, ನಾನು ಇದೆಲ್ಲ ಯೋಚನೆ ಮಾಡ್ಬೇಕಾದ್ರೆ ನನಗನ್ಸಿದ್ದು ಕೆ ಎಸ್ ನರಸಿಂಹಸ್ವಾಮಿ ಅವ್ರದ್ದು ಒಂದು ಕವನ ಇಕ್ಕಳ ಅಂತ ನಾನು ಹೈಸ್ಕೂಲ್ ಇದ್ದಾಗ ಓದಿದ್ದೆ, ಅದು ನೆನಪಾಯ್ತು. ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂದರು, ಬಂತಲ್ಲ ಬೇಸಿಗೆ ಕೆಟ್ಟ ಬಿಸಿಲೆಂದರು, ಮಳೆ ಬಿತ್ತೋ ಬಿಡದಲ್ಲ ಶನಿ ಎಂಬ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಅಂದರೆ ಈ ನಮ್ಮ ಜನ ಚಳಿನೂ ಒಪ್ಪಲ್ಲ, ಶೆಕೆನೂ ಒಪ್ಪಲ್ಲ, ಮಳೆನೂ ಒಪ್ಪಲ್ಲ. ಇವರನ್ನ ಮೆಚ್ಚಿಸುವ ವಸ್ತು ಈ ಜಗತ್ತಿನಲ್ಲಿಲ್ಲ ಅಂತ ಹೇಳ್ತಾರೆ. ಚಿಗುರ ಚಿನ್ನದ ನಡುವೆ ಹೂವು ಬಯಸುವರು. ಒಂದು ಗಿಡ ಚಿಗುರ್ತಾ ಇದೆ ಅಂದಾಗ ಆ ಚಿಗುರೇನು ಚೆನ್ನಾಗಿಲ್ಲ, ಹೂ ಬರಬೇಕಿತ್ತು ಅಂತಾರೆ. ಹೂಗಳ ಕಾಲದಲ್ಲಿ ಹಣ್ಣು ಹೊಗಳುವರು. ಹೂ ಬಂದಿದೆ, ಹಣ್ಣು ಬೇಕಿತ್ತು ಅಂತಾರೆ. ಹಣ್ಣು ಬಂದಾಗ ಹಣ್ಣಿನ ಗಾತ್ರ ಪೀಚು ಎಂದಿವರ ಟೀಕೆ, ಇವರ ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ನಿಂತರೆ ಕೇಳುವರು ನೀನೇಕೆ ನಿಂತೆ, ಮಲಗಿದರೆ ಗೊಣಗುವರು ನಿನಗಿಲ್ಲ ಚಿಂತೆ, ಓಡಿದರೆ ಬೆನ್ನ ಹಿಂದೆಯೇ ಇವರ ಟೀಕೆ, ಇವರ ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಓದಿದರೆ ಹೇಳುವರು ಮತ್ತೊಮ್ಮೆ ಬರೆಯೋ, ಬರೆದಿಡಲು ಬೆದುಕುವರು ಬರವಣಿಗೆ ಸರಿಯೋ, ಇವರ ಬಯಕೆಗಳೇನೋ ಇವರದೇ ಟೀಕೆ, ಇವರ ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಅಂದರೆ ಜನ ಇನ್ಕ್ಲೂಡಿಂಗ್ ಬೇರೆಯವರಂತಲ್ಲ, ನಮಗೆ ನಾವೇ. ಈಗ ನಾನು ಬೇರೆಯವ್ರ ಟೀಕೆ ಮಾಡ್ತೇನೆ ಅದಲ್ಲ, ಚಳಿಗೆ ಬಂದಾಗ ನಾನೇ ಚಳಿ ಚಳಿ ಅನ್ಕೋತಿರ್ತೀವಿ, ಯಪ್ಪ ಈ ಚಳಿ ಹೋಗ್ಲಿ ಅನ್ಕೋತಿರ್ತೀವಿ. ಪ್ರತಿಯೊಬ್ಬ ಮನುಷ್ಯನ ಆ್ಯಟಿಟ್ಯೂಡು ಯಾವುದೂ ಕೂಡ ನಾವು ಮೆಚ್ಚಲ್ಲ. ನಾವು ಇನ್ನೊಬ್ಬ ಕವಿಯ ಮಾತ್ರ ಕೇಳ್ತೀವಿ, ಇರುವುದೆಲ್ಲವ ಬಿಟ್ಟು ಇರದುದರ ಕಡೆಗೆ ತುಡಿಯುವುದೇ ಜೀವನ. ಎಲ್ಲ ಇರುತ್ತೆ, ಇಲ್ಲದೆ ಇರೋದ್ರನ್ನ ಹುಡ್ಕೊಂಡು ಹೋಗ್ತಾ ಇರ್ತೀವಿ. ಈ ಕಾರಣಕ್ಕೆ ಈ ಬಾಡಿ ಶೇಮಿಂಗ್ ಅನ್ನೋದು ಇತ್ತೀಚಿನ ದಿನಗಳಲ್ಲಂತೂ ತುಂಬ ವ್ಯಾಪಕವಾಗಿ ಬೆಳೆದಿದೆ. ಇದರಿಂದ ಏನೇನು ಅನಾಹುತಗಳಾಗ್ತಾ ಇದೆ, ಏನೇನು ಮಾರುಕಟ್ಟೆ ಕ್ರಿಯೇಟ್ ಆಗಿದೆ, ಎಲ್ಲ ವಿಚಾರ ಡಿಸ್ಕಸ್ ಮಾಡೋಣ. Very first, the history of body shaming. Body ಶೇಮಿಂಗಿನ ಇತಿಹಾಸ ನೋಡ್ತಾ ಬರೋದಾದರೆ, ಕಪ್ಪು ವರ್ಣೀಯ ಎಂಬ ಕಾರಣಕ್ಕೆ ನಮ್ಮ ಮಹಾತ್ಮ ಗಾಂಧೀಜಿಯವ್ರನ್ನೇ ಕೂಡ ರೈಲಿಂದ ಹೊರಗಾಕಲಾಗಿತ್ತು, ನಿಮಗೆಲ್ಲ ಗೊತ್ತಿದೆ. ಸೌತ್ ಆಫ್ರಿಕಾದ ಪೀಟರ್ ಮ್ಯಾರಿಟ್ಸ್ಬರ್ಗ್ ಆ ರೈಲ್ವೆ ಸ್ಟೇಷನಲ್ಲಿ ಇವರಿಗೆ ಫಸ್ಟ್ ಕ್ಲಾಸ್ನಲ್ಲಿ ಬ್ಲ್ಯಾಕ್ ಕಪ್ಪು ವರ್ಣೀಯ ಪ್ರಯಾಣ ಮಾಡೋದಕ್ಕೆ ಹಕ್ಕಿಲ್ಲ ಅನ್ನೋ ಕಾರಣಕ್ಕೆ ಹೊರಗಾಕಿರ್ತಾರೆ. ಅಲ್ಲಿ ಬಾಡಿ ಶೇಮಿಂಗ್ ಕಲರ್ ಕಾರಣಕ್ಕಾಗಿತ್ತು ಮಹಾತ್ಮ ಗಾಂಧೀಜಿಯವರಿಗೆ. ಇದನ್ನೇ ಸ್ವಲ್ಪ ಯೋಚನೆ ಮಾಡ್ತಾ ನಾನು History ನ ಕೆದಕಿದಾಗ ಒಬ್ಬರು ಸಬ್ರೀನಾ ಸ್ಟ್ರಿಂಗ್ಸ್ ಅಂತೇಳಿ ಲೇಖಕಿ ಒಬ್ಬರು ಬರೀತಾರೆ, ಫ್ಯಾಟೋಫೋಬಿಯಾ. ಫ್ಯಾಟೋಫೋಬಿಯಾ ಅಂದರೆ ದಪ್ಪ ಅನ್ನೋದು ಒಂದು ಭಯ ಹುಟ್ಟಿಸುವಂಥದ್ದು, ದಪ್ಪ ಅನ್ನೋದು ಸರಿಯಲ್ಲ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದು ಕೊಲೋನಿಯಲಿಸಮಿನ ಒಂದು ಹುಟ್ಟು, ಇದು ಫಲಿತಾಂಶವಾಗಿ ಬಂದಿದ್ದು ಅಂತಾರೆ ಅವರು. ಏನು ವಸಾಹತುಶಾಹಿ ಸಾಮ್ರಾಜ್ಯಶಾಹಿ ಬೆಳೀತಾ ಬಂತು, ಇದರ ಒಂದು ಕೂಸಾಗಿ ಹುಟ್ಟಿದ್ದು ದಪ್ಪ ಅನ್ನೋದು ಶೇಮಿಂಗ್ ಅನ್ನೋ ಕಾನ್ಸೆಪ್ಟ್. ಯಾಕೆ ಆ ಬುಕ್ಕ ಹೇಳ್ತಾಳಕ್ಕೆ ಫಿಯರಿಂಗ್ the black body, ಕಪ್ಪು ದೇಹದ ಬಗ್ಗೆ ಭಯ ಇಟ್ಕೊಳ್ಳುವಂಥದ್ದು, racial origins of the fat phobia, ಈ ಥರ ಒಂದು ಪುಸ್ತಕವನ್ನು ಬರೆದು ಅಲ್ಲಿ ಬ್ಲ್ಯಾಕ್ ಬಗ್ಗೆ ಫ್ಯಾಟ್ ಬಗ್ಗೆ ಏನೇನು ಕ ಪರಿಕಲ್ಪನೆಗಳು ಬೆಳೀತು ಅಂತ ಡಿಸ್ಕಸ್ ಮಾಡ್ತಾರೆ. ಅದೇ ರೀತಿ ನಾನು ಇಂಡಿಯನ್ ವಿಚಾರವಾಗಿ ಯೋಚನೆ ಮಾಡಿದಾಗ ಬೇಲೂರು, ಹಳೆಬೀಡು ಯಾವುದೇ ವಾಸ್ತುಶಿಲ್ಪ ಕೇಂದ್ರಕ್ಕೆ ಹೋಗ್ರಿ, ಆ ವಾಸ್ತುಶಿಲ್ಪ ಕೇಂದ್ರದಲ್ಲಿ ಈಗಿನ ಥರ ಸ್ಲಿಮ್ಮು, ಅಲ್ಟ್ರಾ ಸ್ಲಿಮ್ಮು ಹೆಣ್ಮಕ್ಳನ್ನು ಚಿತ್ರಣ ಮಾಡಿದಂಥ ಶಿಲಾಬಾಲಿಕೆಯರನ್ನ ನೋಡಲ್ಲ. ಅಲ್ಲಿ ದಪ್ಪ ದಪ್ಪ ಹೆಣ್ಮಕ್ಳೇ ಶಿಲಾಬಾಲಿಕೆಯರಾಗಿದ್ದಾರೆ. ಅಂದರೆ ದಪ್ಪ ಇರುವಂಥ ಹೆಣ್ಣು ಮಕ್ಕಳನ್ನು ಆರಾಧಿಸುವಂಥ, ಗೌರವಿಸುವಂಥ ಒಂದು ಸ್ಥಿತಿ ಇತ್ತು ಅಂತ ಕಾಣ್ಬೋದು ಆ ಶಿಲಾಬಾಲಿಕೆಯರ ಮೂಲಕ. ಇನ್ನು ತುಂಬ ವರ್ಲ್ಡ್ ಹೋದರೆ ಹರಪ್ಪನ್ ಸಿವಿಲೈಸೇಷನಲ್ಲಿ ಒಬ್ಬ ಡ್ಯಾನ್ಸಿಂಗ್ ಗರ್ಲ್ ಮೂರ್ತಿ ಸಿಗುತ್ತೆ, ಅದು ಸ್ವಲ್ಪ ಸ್ಲಿಮ್ ಇದೆ. ಬಟ್ ಅದೇ ಕಾಲದ ಇನ್ನೂ ಹಳೆಯ ಒಂದಷ್ಟು ಮಾತೃದೇವತೆಗಳಿಗೆ ಹೋದಾಗ ತುಂಬ ದಪ್ಪನೆಯ ಬೊಜ್ಜು ದೇಹದ ಒಬ್ಬ ಹೆಣ್ಣು ಮಗುವಿನ ದೇಹವನ್ನು ನಾವು ನೋಡ್ತೀವಿ. ಅಂದರೆ ಎಲ್ಲ ಕಾಲದಲ್ಲೂ ನಾವು ಇತಿಹಾಸದಲ್ಲಿ ಬೇರೆ ಬೇರೆ ನಾಗರಿಕತೆಗಳನ್ನು ಗಮನಿಸಿದಾಗಲೂ ದಪ್ಪ ದೇಹವನ್ನು ಶೇಮಿಂಗ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇರಲಿಲ್ಲ. ಬಟ್ ಇವತ್ತಿನ ಕಾಲಕ್ಕೆ ಅದು ಯಾಕೆ ಶೇಮಿಂಗ್ ಆಗಿ ಕನ್ವರ್ಟ್ ಆಯಿತು, ಏನಾಯಿತು ಅನ್ನೋದು ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ಅನಾಲಿಸಿಸ್ ಮಾಡ್ತಾ ಬರ್ತಾರೆ. ಹಾಗಾಗಿ ಈ ಶೇಮಿಂಗ್ ಅನ್ನೋದು, ದಪ್ಪ ಅನ್ನೋದು ಶೇಮು, ಸ್ಲಿಮ್ ಅನ್ನೋದು ಶೇಮು, ಅಲ್ಟ್ರಾ ಸ್ಲಿಮ್ ಅನ್ನೋದು ಶೇಮು, ಈ ಶೇಮ್ಗಳನ್ನೆಲ್ಲ ಬಿಡಬೇಕು ಅನ್ನೋದು ಈಗಿನ ಒಂದು ಹೊಸ ಕೂಗಾಗಿದೆ. ಸ್ನೇಹಿತರೆ, ಈ ದೇಹ ಇದೆಯಲ್ಲ, ಆ ದೇಹದ ಹೈಟು, ಕಲರು, ಇದಕ್ಕೆಲ್ಲ ರೀಸನ್ನು ನಾವೇ ಆಗಿರ್ತೀವಿ ಅಂತ ಅಲ್ಲ. ಇದಕ್ಕೆ ಹೆರಿಡಿಟಿ ತುಂಬ ಇಂಪಾರ್ಟೆಂಟ್. ಅನುವಂಶೀಯತೆ ಇದೆಯಲ್ಲ, ಅನುವಂಶೀಯತೆ ಕಾರಣಕ್ಕೆ ನಾವು ಎಷ್ಟು ಹೈಟ್ ಇರಬೇಕು, ಎಷ್ಟು ದಪ್ಪ ಇರಬೇಕು, ಇವೆಲ್ಲ ಡಿಸೈಡ್ ಆಗಿರುತ್ತೆ. ಅಥ್ಲೆಟಿಕ್ ಬಾಡಿ ಇರಬೇಕಾ, ಪೈಥಿಕ್ ಬಾಡಿ ಇರಬೇಕಾ, ಇವೆಲ್ಲ ಹೆರಿಡಿಟರಿ ಬಂದ್ಬಿಡುತ್ತೆ. ಅದು ನಾವೇ ಕ್ರಿಯೇಟ್ ಮಾಡ್ಕೊಳ್ಳೋದಂತಲ್ಲ. ಒಬ್ಬ ಡುಮ್ ಡುಮ್ಮಕ್ಕೆ ಇದ್ದಾನೆ ಅಂತ ಅಂದ್ಕೂಡ್ಲೆ ಆತನಿಗೆ ಕಾರಣ ಅವನೇನೋ ತಿಂದು ತಿಂದು ಬೆಳೆದ್ಬಿಟ್ಟಿದೆ ಅಂತ ನೀವು ಅನ್ಕೋತಿರಲ್ಲ, this is wrong. ಅದಕ್ಕೆ ಹೆರಿಡಿಟಿ ಕಾರಣ ಆಗಿರುತ್ತೆ. ಸೋಷಿಯೋ ಎಕಾನಮಿಕ್ ಎನ್ವೈರ್ಮೆಂಟ್, ಸಾಮಾಜಿಕ ಆರ್ಥಿಕ ಪರಿಸರ ಕೂಡ ಇದಕ್ಕೆ ಕಾರಣ ಆಗಿರುತ್ತೆ. ಅಂದರೆ ಅವು ಚಿಕ್ಕ ಹುಡುಗ ಇದ್ದಾಗ ಅವರಿಗೆ ಬೇಕಾದ ನ್ಯೂಟ್ರಿಷನ್ ಸಪ್ಲೈ ಮಾಡೋಕ್ಕಾಯ್ತಾ, ಮಾಡೋಕ್ಕಾಗದೇ ಇದ್ದಾಗ ತುಂಬ ತೆಳುವಾಗಿ ಕಡ್ಡಿ ಕಡ್ಡಿ ರೂಪದಲ್ಲಿ ಬೆಳ್ಕೊಂಡಿರ್ತಾರೆ. ಅದು ಓವರ್ ಸಪ್ಲೈ ಆದಾಗ ಬೊಜ್ಜು ಬೊಜ್ಜಾಗಿ ಬೆಳ್ಕೊಂಡಿರ್ತಾರೆ. ಆ ಪರಿಸರ ಕೂಡ ದೈಹಿಕತೆಗೆ ಕಾರಣ ಆಗಿರುತ್ತೆ. ಪರ್ಸ್ನಲ್ ಹ್ಯಾಬಿಟ್ಸ್ಗಳು ಕೂಡ ಡಿಸೈಡ್ ಆಗುತ್ತೆ. ಫುಡ್, ಯಾವ ಥರ ಫುಡ್ ಇದೆ, ಆ್ಯಂಡ್ then ದೈಹಿಕ ಚಟುವಟಿಕೆಗಳು ಏನು ಮಾಡ್ತಾರೆ ಅಥವಾ ಮಾಡ್ತಾ ಇಲ್ಲ. ಕೆಲವೊಂದು ಮೆಡಿಸಿನ್ಸ್ ತಗೊಳ್ಳೇಬೇಕಾಗತ್ತೆ. ಆ ಮೆಡಿಸಿನ್ಸ್ ಕಾರಣಕ್ಕೆ ಆಟೋಮೆಟಿಕ್ಲಿ ಆ ಆಕಾರಕ್ಕೆ ಬಂದ್ಬಿಡ್ತಾರೆ. ಮಾನಸಿಕ ಅಸ್ವಸ್ಥತೆಗಳು, ಅಂತರ್ಸ್ರಾವಕ ಗ್ರಂಥಿಗಳು ಅಂದರೆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ಗಳು ಕೆಲವು ರಿಲೀಸ್ ಮಾಡುತ್ತಲ್ಲ ಹಾರ್ಮೋನ್ಸು, ಆ ಹಾರ್ಮೋನ್ಸ್ಗಳಿಂದ ಕೂಡ ಇದಾಗತ್ತೆ. ಕೆಲವು ಹೆಣ್ಮಕ್ಳು ಅವರು ಯೌವನದಲ್ಲಿ ಕರೆಕ್ಟ್ ಇರ್ತಾರೆ, ಮದುವೆ ಮದುವೆ ನಂತರ ಏನು ಡೆಲಿವರಿ ಎಲ್ಲ ಆಗುತ್ತೆ. ಆ ಟೈಮ್ನಲ್ಲಿ ಅವ್ರಿಗಲ್ಲಿ ಹಾರ್ಮೋನಿಕ್ ಇಂಬ್ಯಾಲೆನ್ಸ್ ಆಗುತ್ತೆ. ಆ ನಂತರ ಅವರು ಕಂಟ್ರೋಲ್ ತಪ್ಪಿ ದೇಹದ ಬೆಳವಣಿಗೆ ಆಗ್ತಾ ಬರುತ್ತೆ. ಹೀಗೆ ಈ ಬೇರೆ ಬೇರೆ ಡೈಮೆನ್ಷನ್, ಬೇರೆ ಬೇರೆ ರೀಸನ್ಗೆ ನಮ್ಮ ದೇಹದ ಆ ಆಕಾರ ಚೇಂಜ್ ಆಗ್ತಾ ಇರುತ್ತೆ. ಅದಕ್ಕೆ ಏನೋ ಕಾರಣ ಇಟ್ಕೊಂಡು ಅದನ್ನು ಹಂಗಿಸುವಂಥದ್ದು, ಹೀಯಾಳಿಸುವಂಥದ್ದು ಮಾಡಬಾರ್ದು. ಈ ಬಾಡಿ ಶೇಮಿಂಗ್ನ ಪರಿಣಾಮಗಳಂತೂ ವಿಭಿನ್ನವಾಗಿ ವಿಚಿತ್ರವಾಗಿದ್ದಾವೆ. ಈ ಬಾಡಿ ಶೇಮಿಂಗ್ ಕಾರಣಕ್ಕೆ ತುಂಬ ಹುಡುಗರು ನಾಚಿಕೆ ಸ್ವಭಾವ ಬೆಳೆಸ್ಕೋತಾರೆ, ಹೆಣ್ಮಕ್ಳು ಗಂಡ್ಮಕ್ಳು. ಈ ಸ್ಟೇಜ್ ಫಿಯರ್, ಸ್ಟೇಜ್ ಕರೇಜ್ ಇವೆಲ್ಲ ಹೇಳ್ತೀವಲ್ಲ, ಸ್ಟೇಜ್ ಫಿಯರಲ್ಲಿ ಮೊದಲೇ ತಮ್ಮ ಬಾಡಿ ಶೇಮಿಂಗ್, ತಮ್ಮ ಬಗ್ಗೆ ತಮಗೆ ಕಾನ್ಫಿಡೆನ್ಸ್ ಇರಲ್ಲ, ತನ್ನ ಧ್ವನಿ ಬಗ್ಗೆ ಕಾನ್ಫಿಡೆನ್ಸ್ ಇರಲ್ಲ, ತನ್ನ ಹೈಟ್ ಬಗ್ಗೆ ಕಾನ್ಫಿಡೆನ್ಸ್ ಇರಲ್ಲ. ಈ ಮೇಜರ್ ಈ ರೀಸನ್ಗೆ ಆ ಹುಡುಗರು ಎಕ್ಸ್ಪ್ಲೋರ್ ಆಗೋದೇ ಇಲ್ಲ. ತಮ್ಮ ಬಗ್ಗೆ ತಾವು ಎಷ್ಟು ಕೆಪಾಸಿಟಿ ಇದೆ, ತಾನು ಏನು ಅನ್ನೋದು ತಿಳ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಹಾಗಾಗಿ ನಾಚಿಕೆ ಸ್ವಭಾವ ಬೆಳೆಸ್ಕೋತಾರೆ, ಖಿನ್ನತೆಗೊಳಗಾಗ್ತಾರೆ. ತಿನ್ನುವ ಅಸ್ವಸ್ಥತೆ, ಈಟಿಂಗ್ ಡಿಸಾರ್ಡರ್ಸ್ ಅಂತ ಕರಿತೀವಿ. ತಾನು ತೆಳ್ಳಗಿದ್ದೀವಿ ಅನ್ನೋ ಕಾರಣಕ್ಕೆ ಜಾಸ್ತಿ ಜಾಸ್ತಿ ತಿನ್ನುವಂಥದ್ದು, ತಾನು ದಪ್ಪ ಇದ್ದೀನಿ ಅನ್ನೋ ಕಾರಣಕ್ಕೆ ತಿನ್ನೋದನ್ನು ಅವಾಯ್ಡ್ ಮಾಡುವಂಥದ್ದು, ಈ ತಿನ್ನುವ ಡಿಸಾರ್ಡರ್ ಗುಣ ಗುರಿ ಆಗ್ತಾರೆ. ತನ್ನ ದೇಹದ ಬಗ್ಗೆ ಅಸಮಾಧಾನ, ಇದೇನಪ್ಪ ದೇಹ ಸರಿ ಇಲ್ಲ. ಇದು ನೋಡ್ಬೋದು ನೀವು, ಆ police constable, P S I ಎಲ್ಲ ರಿಕ್ರೂಟ್ಮೆಂಟ್ ನಡೆಯೋ ಟೈಮಲ್ಲಿ ಸಾವಿರ ಸಾವಿರ ಅಭ್ಯರ್ಥಿಗಳು ಹೈಟ್ ಇಲ್ಲ ಅನ್ನೋ ಕಾರಣಕ್ಕೆ ರಿಜೆಕ್ಟ್ ಆಗ್ತಾ ಇರ್ತಾರೆ, ಚೆಸ್ಟ್ ಇಲ್ಲ ಅನ್ನೋ ಕಾರಣಕ್ಕೆ ರಿಜೆಕ್ಟ್ ಆಗ್ತಾ ಇರ್ತಾರೆ. ಆ ರಿಜೆಕ್ಟ್ ಆಗಿ ಹೋದ ಕೆಲವು ದಿನಗಳವರೆಗೆ ಆ ಯುವಕ ಯುವತಿಯರಿಗೆ ತಮ್ಮ ದೇಹದ ಬಗ್ಗೆನೇ ಒಂದು ಕೆಟ್ಟ ಅಸಮಾಧಾನ, ಇದೆಂಥ ದೇಹ, ಇದು ಯಾಕೆ ನಾನು ನನ್ನ ಜೀವ ಇದ್ರೊಳಗಿದೆ ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡೋ ಸ್ಥಿತಿಗೆ ಬಂದಿರ್ತಾರೆ.
ಕಡಿಮೆ ಸ್ವಾಭಿಮಾನ, ಸೆಲ್ಫ್ ಎಸ್ಟೀಮ್ ಕೂಡ ಕಡಿಮೆ ಆಗಿರುತ್ತೆ, ಆತಂಕ ಕ್ರಿಯೇಟ್ ಆಗುತ್ತೆ, ದೇಹದ ಡಿಸ್ಮಾರ್ಫಿಕ್ ಡಿಸಾರ್ಡರ್ ಅಂತೀನಿ, ನೆಕ್ಸ್ಟ್ ಅದನ್ನು ವಿವರಣೆ ಮಾಡ್ತೀನಿ. ಮತ್ತು ಇದು ತುಂಬ ತೀವ್ರತೆಗೆ ಹೋದಾಗ ಸ್ವಯಂ ಹಾನಿ, ಆತ್ಮಹತ್ಯೆಯ ಅಪಾಯ ಕೂಡ ಇದೆ. ಈ ಟೀನೇಜ್ ಯುವಕರ ಆತ್ಮಹತ್ಯೆಗೆ ನಾಲ್ಕನೇ ದೊಡ್ಡ ರೀಸನ್, ಫೋರ್ತ್ ಹೈಯೆಸ್ಟ್ ರೀಸನ್ ಯಾವುದು ಅಂತಂದರೆ ಈ ಬಾಡಿ ಶೇಮಿಂಗ್ ಅಂತೇಳಿ ಒಂದು ಕ್ರೈಮ್ ರಿಪೋರ್ಟಲ್ಲಿ ನಮಗೆ ಸಿಗತ್ತೆ. ಹಾಗಾಗಿ ಜೀವನದ ಕಳಪೆ ಗುಣಮಟ್ಟಕ್ಕೂ ಕಾರಣ ಆಗುತ್ತೆ. ಅಂದರೆ ಅವ್ರಿಗೆ ಎಲ್ಲ ಸೌಲಭ್ಯ ಇದ್ದರೂ ಅದನ್ನು ಬಳಸ್ಕೊಳ್ಳೋಕೆ ರೆಡಿ ಇರಲ್ಲ. ನನಗೆ ಏನು ಬಿಡು ಬಾಡಿ ಶೇಮಿಂಗ್ ಆಗ್ತಾ ಇರುತ್ತೆ, ನಾನು ಇದನ್ನೆಲ್ಲ ಯಾಕೆ ಬಳಸ್ಕೋಬೇಕು ಅನ್ನೋ ಸ್ಥಿತಿ. ಮಾನಸಿಕ ಯಾತನೆ, ಮೆಂಟಲ್ ಸ್ಟ್ರೆಸ್ಗೊಳಗಾಗ್ತಾರೆ, ಜೊತೆಗೆ ರ್ಯಾಗಿಂಗ್, ಕಾಲೇಜ್ಗಳಲ್ಲಿ ರ್ಯಾಗ್ಗೊಳಗಾಗ್ತಾರೆ, ಟೀಸ್ಗೊಳಗಾಗ್ತಾರೆ. ಇವೆಲ್ಲ ಈ ಬಾಡಿ ಶೇಮಿಂಗ್ನ ಪರಿಣಾಮಗಳು. ಇದು ಆಗೋದ್ರಿಂದ ಎಷ್ಟೋ ಯುವ ಜನರು ತಮ್ಮ ಆತ್ಮವಿಶ್ವಾಸ ಕಳ್ಕೊತಾ ಇದ್ದಾರೆ, ತಮ್ಮ ಕೆಪಾಸಿಟಿ ತಾವು ಗುರುತಿಸ್ಕೋತಾ ಇಲ್ಲ, ತಾವು ಸಮಾಜದೊಂದಿಗೆ ಮುನ್ನುಗ್ಗಿ ಬರೋದಕ್ಕೆ ಹಿಂಜರಿತಾ ಇದ್ದಾರೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬೆಳ್ಕೋತಾ ಇದ್ದಾರೆ. ಹಾಗಾಗಿ ಬಾಡಿ ಶೇಮಿಂಗನ್ನು ನಾವು ಮಾಡಬಾರ್ದು, ನಮ್ಮ ಬಗ್ಗೆ ನಾವು ಕೂಡ ಕೀಳು ತಿಳ್ಕೊಬಾರ್ದು. ಓಕೆ ಸ್ನೇಹಿತರೆ, ದೇಹ ಡಿಸ್ಮಾರ್ಫಿಕ್ ಡಿಸಾರ್ಡರ್ ಅಂತಂದರೆ ಕನ್ನಡಿ ಮುಂದೆ ನಿಂತ್ಕೊಂಡು ನಾನಾ ಇದು ಅಂತ ಅಂದ್ಕೊಳ್ತಾ ಇರ್ತಾರೆ. ಮತ್ತು ಈ ಸೈಡಲ್ಲಿ ಈ ಸೈಡಲ್ಲಿ ಪದೇ ಪದೇ ಕನ್ನಡಿ ನೋಡ್ಕೊಳ್ಳೋದು, ಹೀಗಾಗ್ಬಿಟ್ಟಿದ್ಯಾ ಹೀಗಾಗ್ಬಿಟ್ಟಿದ್ಯಾ ಅಂದ್ಕೊಳ್ಳೋದು, ಇದನ್ನು ಡಿಸ್ಮಾರ್ಫಿಕ್ ಡಿಸಾರ್ಡರ್ ಅಂತೀವಿ. ಇದು ಬೇರೆ ಬೇರೆ ದಪ್ಪ ತೆಳು ಎಲ್ಲ ಕಾರಣಕ್ಕೂ ಕನ್ನಡಿ ಮುಂದೆ ನಿಂತ್ಕೊಂಡು ನಾನು ಹೀಗಾಗಿದ್ದೀನ ಹೀಗಾಗಿದ್ದೀನ ಕೊರಗ್ತಾ ಇರೋಂಥದ್ದು. ಹಾಗಾಗಿ ತುಂಬ ಹೊತ್ತು ಕನ್ನಡಿ ಮುಂದೆ ನಿಂತ್ಕೊಂಡು ತಮ್ಮ ಬಗ್ಗೆ ತಾವು ಪ್ರೌಡ್ ಪಡ್ತಾ ಇದ್ರೆ ನೋ ಪ್ರಾಬ್ಲಮ್, ತಮ್ಮ ಬಗ್ಗೆ ತಾವು ಇನ್ಫೀರಿಯಾರಿಟಿ ಬೆಳೆಸ್ಕೋತಾ ಇದ್ದಾರೆ ಅಂತಂದರೆ ಅದು ಡಿಸ್ಮಾರ್ಫಿಕ್ ಡಿಸಾರ್ಡರ್ ಕಾನ್ಸೆಪ್ಟ್ ಇದೆ ಅನ್ನೋದು ಕೂಡ ನಾವು ಜಾಗೃತಿಯಿಂದ ಗಮನಿಸಬೇಕಾಗತ್ತೆ. ಜೊತೆಗೆ ಈ beauty and skin colour related ಆಗಿ ತುಂಬ ಹಿಂದೆ ಓದಿದೊಂದು ಆರ್ಟಿಕಲ್ ನೆನಪಾಯಿತು, ಅದನ್ನು ನಾನು ಹುಡುಕಿ ತೆಗೆದುಕೊಂಡು ಆ ಪದ ನಿಮ್ಮ ಜೊತೆ ಕೂಡ ಚರ್ಚೆ ಮಾಡ್ತಾ ಇದ್ದೀನಿ. ರಾಮ್ ಮನೋಹರ್ ಲೋಹಿಯಾ ಒಬ್ಬ ವಿಚಾರವಾದಿ, ಚಿಂತಕ. ಇವ್ರು ಹೇಳ್ತಾರೆ, ಯುರೋಪಿನ ಬೆಳ್ಳಗಿನ ಚರ್ಮದ ಜನರು ಮೂರು ಶತಮಾನಗಳ ಕಾಲ ಪ್ರಪಂಚದ ಮೇಲೆ ಪ್ರಾಬಲ್ಯ ಹೊಂದಿರ್ತಾರೆ. ಆ ಕಾರಣಕ್ಕೆ ಬಿಳಿಯ ಬಣ್ಣಕ್ಕೆ ಹೆಚ್ಚು ಜಗತ್ತಿನಾದ್ಯಂತ ಪ್ರಾಧಾನ್ಯತೆ ಇರಬಹುದು ಅಂತ ಅವ್ರ ವಾದ. ಏನೀಗ ವೈಟ್ ಕಲರ್ಗೆ ಹೆಚ್ಚು ಗೌರವ, ವೈಟ್ ಮೆನ್ಸ್ ಬರ್ಡನ್ ಅಂತ ಎಲ್ಲ ಕರಿತೀವಿ, because ಯುರೋಪಿನ ಬಿಳಿ ಚರ್ಮದವರು ಆಳ ಚರ್ಮದವರು ಆಳಿದ್ರು ಅಂತ. ಅದೇ ಪ್ಲೇಸಲ್ಲಿ ಆಫ್ರಿಕಾದ ಏನಾದರೂ ಕಪ್ಪು ಜನರು ಆಳಿದ್ದಲ್ಲಿ ಸೌಂದರ್ಯದ ಮಾನದಂಡಗಳೇ ಚೇಂಜ್ ಆಗಿಬಿಡ್ತಾ ಇದ್ವೇನೋ, ಜಗತ್ತಿನಲ್ಲಿ ಕಪ್ಪನ್ನು ಆರಾಧಿಸ್ತಿದ್ರೇನೋ ಅಂತ ಅವ್ರ ಲೇಖನದಲ್ಲಿ ಚರ್ಚೆ ಮಾಡ್ತಾರೆ. ಜೊತೆಗೆ ರಾಜಕೀಯವೂ ಕೂಡ ಸೌಂದರ್ಯದ ಮೇಲೆ ಪ್ರಭಾವ ಬೀರುತ್ತೆ ಅಂತ ಹೇಳ್ತಾರೆ ಅವರು. ಅಂದರೆ ಅಧಿಕಾರ, ಅದರಲ್ಲೂ ವಿಶೇಷವಾಗಿ ಅಸಾಮಾನ್ಯ ಅಧಿಕಾರ ಇರೋದು ಸೌಂದರ್ಯದ ಮೇಲೆ ಪ್ರಭಾವ ಬೀರುತ್ತೆ. ಇದಕ್ಕೆ ನಾನು ಅಂದ್ಕೊಳ್ಳೋದು, ಇಂಡಿಯಾದಲ್ಲಿ ನೆಹರೂಜಿಯವರು ರೂಲ್ ಮಾಡೋ ಟೈಮಲ್ಲಿ ನೆಹರು ಕುರ್ತಾ ಅಂತ, ನೆಹರು ಕುರ್ತಾ ಅನ್ನೋದೇ ಒಂದು ಫ್ಯಾಷನ್. ಎಲ್ಲ ರಾಜಕಾರಣಿಗಳು ಆ ನೆಹರು ಕುರ್ತಾವನ್ನು ವೇರ್ ಮಾಡುವಂಥ ಒಂದು ಕಲ್ಚರ್ ಕ್ರಿಯೇಟ್ ಆಗಿತ್ತು. ಅದೇ ರೀತಿ ಈಗ ಮೋದಿ ಕುರ್ತಾಗಳು ಹೇಳ್ತೀವಿ ನಾವು, ಮೋದಿಯವರು ಹಾಕುವಂಥ ವೇಸ್ಟ್ ಕೋಟ್ಗಳು ಆ ಮಾಡೆಲಲ್ಲಿ ಬಹುತೇಕ ರಾಜಕಾರಣಿಗಳು ಧರಿಸ್ತಾ ಇರ್ತಾರೆ. ಅಂದರೆ ಈ ಬ್ಯೂಟಿ ಅನ್ನೋದು ಹೈಯೆಸ್ಟ್ ಅಧಿಕಾರ ಇದ್ದ ರೀತಿಯಲ್ಲಿ ಅದನ್ನೇ ನಾವು ಬ್ಯೂಟಿ ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡ್ತೀವಿ. ಬಿಳಿಯರು ಆಳಿದ ಕಾರಣಕ್ಕೆ white skin colour is great ಅನ್ನೋದು, ಅಥವಾ ಯಾರೋ ಹೈಯೆಸ್ಟ್ ಅಧಿಕಾರಶಾಹಿ ಧರಿಸುವಂಥ ಉಡುಪು ವೇಷಭೂಷಣವನ್ನು ಹೈಯೆಸ್ಟ್ ಮಾಡೆಲ್ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥದ್ದು, ಇದೆಲ್ಲ ಆಗುತ್ತೆ ಅನ್ನೋದು ರಾಮ್ ಮೋಹನ್ ಲೋಹ ಮನೋಹರ್ ಲೋಹಿಯಾ ಅವರ ಒಂದು ಚಿಂತನೆ ಆಗಿತ್ತು. ಓಕೆ ಸ್ನೇಹಿತರೆ, ಈ ಕಾಸ್ಮೆಟಿಕ್ ಆ್ಯಂಡ್ ಬ್ಯೂಟಿ ಇಂಡಸ್ಟ್ರಿ ಇದೆಯಲ್ಲ, ಇದು ಈ ಬಾಡಿ ಶೇಮಿಂಗ್ ಕಾರಣಕ್ಕೆ ಇಷ್ಟು ವಿಸ್ತೃತವಾಗಿ ಬೆಳೆದಿರೋದು. ಈ ಒಬ್ಬ ಹೆಣ್ಮಗು ಇದೆ ನಮ್ಮ ಮನೆಯಲ್ಲಿ ಅಂದರೆ ಆ ಹೆಣ್ಮಗುವಿನ ಟೇಬಲಲ್ಲಿ ನೋಡಿ ಒಂದು ಎಂಟು ಹತ್ತು ಇಪ್ಪತ್ತು ಮೂವತ್ತು ಥರದ ಕಾಸ್ಮೆಟಿಕ್ಗಳಿರ್ತವೆ. ಇಲ್ಲ ಸರ್, ನಮ್ಮದು ಹಳ್ಳಿ ಮನೆ, ನಾವು ಬಡವರು, ಏನೂ ಇಲ್ಲ ಅಂತ ಅಂದರು ಸಣ್ಣದಾದ ಒಂದು ಕ್ರೀಮು, ಪೌಡರು, ಲಿಪ್ಸ್ಟಿಕ್ಕು, ಐಲೈನರು ಏನಾದರೂ ಒಂದು ನಾಲ್ಕೈದಾದರೂ ಇದ್ದೇ ಇರುತ್ತೆ. ಏನೂ ಇಲ್ಲದ ಮನೆಗಳು ಭಾರತದಲ್ಲಿ ಇಲ್ಲವೇ ಇಲ್ಲ ಏನು ಅನ್ಬೇಕು. ಆ ಮಟ್ಟಕ್ಕೆ ಕಾಸ್ಮೆಟಿಕ್ ಆ್ಯಂಡ್ ಬ್ಯೂಟಿ ಇಂಡಸ್ಟ್ರಿ ಬೆಳ್ಕೊಂಡು ನಿಂತ್ಕೊಂಡಿದೆ. ತುಟಿ ಅಂದರೆ ಅದು ಪಿಂಕ್, ಮ್ಯಾರಿಯೂನ್, ರೆಡ್ ರೆಡ್ ಆಗಿ ಕಾಣಬೇಕು, ಅದು ಡಾರ್ಕಾಗಿ ಕಾಣಬಾರ್ದು ಅನ್ನೋಂಥ ಕಾನ್ಸೆಪ್ಟು. ಮುಖ ಅಂದರೆ ವೈಟ್ ವೈಟ್ ಆಗೇ ಕಾಣಬೇಕು ಅನ್ನೋದು, ಹುಬ್ಬು ಹೀಗೆ ಇರಬೇಕು ಅನ್ನೋದು, ಇದೆಲ್ಲ ಯಾರು ಫ್ರೇಮ್ವರ್ಕ್ ಮಾಡಿದ್ರು ಗೊತ್ತಿಲ್ಲ, ಬಟ್ ಆ ಫ್ರೇಮ್ವರ್ಕ್ ಥರ ಇರಬೇಕು ಅಂತ ನಾವು ಬಯಸ್ತಾ ಇದ್ದೀವಲ್ಲ, ಇದು ಕಾಸ್ಮೆಟಿಕ್ ಆ್ಯಂಡ್ ಬ್ಯೂಟಿ ಇಂಡಸ್ಟ್ರಿ ಬೆಳೆಯೋಕ್ಕೆ ಕಾರಣ ಆಗುತ್ತೆ. ಜೊತೆಗೆ ಈ ಫಿಟ್ನೆಸ್ ಕೂಡ ಅಷ್ಟೇ, ಈ ಫಿಟ್ನೆಸ್ ಕೂಡ ಬಾಡಿ ಶೇಮಿಂಗ್ನ ಭಾಗವಾಗಿ ಬೆಳೀತಾ ಇರೋದು. ಎಷ್ಟು ದೊಡ್ಡ ಇಂಡಸ್ಟ್ರಿ ನೋಡಿರ್ಬೋದು, ಒಂದು ಕಡೆ ವೆಯ್ಟ್ ಲಾಸ್ ಅಂತ ಅಡ್ವರ್ಟೈಸ್ ಇರುತ್ತೆ, ಇನ್ನೊಂದು ಕಡೆ ವೆಯ್ಟ್ ಗೇನ್ ಅಂತ ಇರುತ್ತೆ. ವೆಯ್ಟ್ ಲಾಸ್ ಸಾಮಾನ್ಯವಾಗಿ ಹೆಣ್ಮಕ್ಳ ಕಡೆ ತೋರಿಸಿ, ವೆಯ್ಟ್ ಗೇನ್ ಆ್ಯಂಡ್ ಫಿಟ್ನೆಸ್ ಆಗುವಂಥದ್ದು ಗಂಡ್ಮಕ್ಳದ್ದು ಎಲ್ಲ ಅಡ್ವರ್ಟೈಸಲ್ಲಿ ಈ ಥರ ಕಾಣ್ತಾ ಇರುತ್ತೆ. ಅಂದರೆ ನೀನೇನು ಮೆಸ್ಯುಲಿನ್ ಬಾಡಿ ಹೊಂದಬೇಕು ಅಂದರೆ ವೆಯ್ಟ್ ಗೇನ್ ಮಾಡ್ಕೋಬೇಕು, ಫುಲ್ ಪವರ್ಫುಲ್ ಬಾಡಿ ಆಗಿರಬೇಕು ಅಂತ ಹೇಳೋದನ್ನು ತೋರಿಸುವಂಥದ್ದು. ಅದಕ್ಕೆ ಈ ಪೌಡ್ರ್ ತಗೋ, ಈ ಒಂದು ಟಾನಿಕ್ ತಗೋ, ಈ ಅಡ್ವರ್ಟೈಸ್ಗಳು, ಆ ದುಡ್ಡು, ಇಷ್ಟಿಷ್ಟು ಪೇಜ್ ಅಡ್ವರ್ಟೈಸ್ ಇರುತ್ತೆ. ಅದು ಒಂದೊಂದು ಅಡ್ವರ್ಟೈಸ್ಗೆ ಲಕ್ಷಾಂತರ ಖರ್ಚು ಮಾಡ್ತಾ ಇರ್ತಾರೆ. ಹಂಗೆ ಎಷ್ಟು ದೊಡ್ಡ ಇಂಡಸ್ಟ್ರಿ ಆಗಿ ಬೆಳೆದಿರ್ಬೋದು ಅಂತ ಯೋಚನೆ ಮಾಡ್ತಾ ಹೋದಾಗ, ಜೊತೆಗೆ ಇನ್ನೊಂದು ಇದೆ ಕಾಸ್ಮೆಟಿಕ್ ಸರ್ಜರಿ. ಇದೆಲ್ಲ ಫುಡ್ಡು ಅದು ಇದು ಆಯಿತು. ಈಗ ಹೊಸದಾಗಿ ಬಂದಿರೋದು, ಈಗ ರೀಸೆಂಟಾಗಿ ಏನು ನಮ್ಮದು ನಟಿ, ಕನ್ನಡದ ನಟಿಯನ್ನು ಕಳ್ಕೊತೀವಿ, ಇದು ಕಾಸ್ಮೆಟಿಕ್ ಸರ್ಜರಿ ರೀಸನ್. ಆ ಫ್ಯಾಟನ್ನು ರಿಮೂವ್ ಮಾಡುವಂಥ ಸರ್ಜರಿ ಮಾಡೋಕ್ಕೋಗಿ ಲಂಗ್ಸಲ್ಲಿ ಬ್ಲಾಕೆಡ್ಗಳಾಗಿ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಆಕೆ ನಿಧನ ಆಗ್ತಾರೆ. ಅಂದರೆ ನಾವು ಫ್ಯಾಟ್ ರಿಮೂವಲ್ ಮಾಡೋಂಥದ್ದು, ತುಟಿಯ ಶೇಪ್ ಚೇಂಜ್ ಮಾಡೋದು, ನೋಸ್ ಶೇಪ್ ಚೇಂಜ್ ಮಾಡೋವಂಥದ್ದು, ಬ್ರೆಸ್ಟ್ ಶೇಪನ್ನು ಚೇಂಜ್ ಮಾಡುವಂಥದ್ದು, ಮಲ್ಟಿಪಲ್ ಆಗಿ ಸರ್ಜರಿಗಳಿದ್ದಾವೆ. ಎಲ್ಲ ಮಾಡುವಂಥ ದೊಡ್ಡ ಉದ್ಯಮ ಇದೆ ಭಾರತದಲ್ಲಿ. ಅದು ಯಾವ ಮಟ್ಟಕ್ಕಿದೆ ಅಂತಂದರೆ, ರೀಸೆಂಟ್ ಸರ್ಚ್ ಮಾಡಿರೋದು ನಾನಿದು, ಎರಡು ಲಕ್ಷ ಕೋಟಿ ರೂಪಾಯಿ ಅಂತ ಕರಿತೀವಿ. ಅಂದರೆ ವರ್ಲ್ಡಲ್ಲಿ ಶ್ರೀಮಂತ ದೇಶಗಳು ಬಿಡಿ, ಅಮೇರಿಕಾ ಅಮೇರಿಕಾ, ಚೀನಾ, ಜಪಾನ್ ಬಿಟ್ಟರೆ, ಮೂರು ದೇಶ ಬಿಟ್ಟರೆ ನಾಲ್ಕನೇ ರ್ಯಾಂಕಲ್ಲಿ ನಾವೇ ಇದ್ದೀವಿ ಕಾಸ್ಮೆಟಿಕ್ ಮಾರ್ಕೆಟ್ನಲ್ಲಿ. ಸುಮಾರು ಎರಡು ಲಕ್ಷ ಕೋಟಿ ಮಾರ್ಕೆಟ್ ಇದೆ ಇದು. ಅಂದರೆ ಈ ಮಾರ್ಕೆಟ್ ಬೆಳೀತಾ ಇರೋದೇ ಇದು. ಯಾಕೆ ಒಂದು ಕಲರ್ ಕಡೆ, ಒಂದು ಫಿಸಿಕ್ ಕಡೆ ನಾವು ಒಲವು ತೋರ್ತಾ ಇದ್ದೀವಿ ಅಂದರೆ ಅದ್ರ ಹಿಂದೆ ಮಾರ್ಕೆಟ್ ಇರುತ್ತೆ. ಹಾಗಾಗಿ ನಮ್ಮ ದೇಹವನ್ನು ನಾವು ತುಂಬ ಕೀಳಾಗಿ ಕಾಣ್ಕೋಬಾರ್ದು, ಅದನ್ನು ಆರಾಧಿಸ್ಬೇಕು. ಅದು ಹೇಗೆ ಇರಲಿ ಅದನ್ನು ಆರಾಧಿಸುವಂಥ ಒಂದು ಕಲ್ಚರನ್ನು ನಾವು ಬೆಳೆಸ್ಕೋಬೇಕಾಗತ್ತೆ.
ಓಕೆ ಸ್ನೇಹಿತರೆ, ಇಲ್ಲೊಂದು ಚಿತ್ರ ತೋರಿಸ್ತಾ ಇದ್ದೀನಿ. Which one is perfect body here? ಮೂರು ಥರದ ಬಾಡಿ ತೋರಿಸ್ತಾ ಇದೀವಿ. ಅವಾಗ ಸಾಮಾನ್ಯವಾಗಿ ಚಾಯ್ಸ್ ಮಾಡೋದೇನು? ಮಿಡ್ಲ್. ಈ ಮಿಡ್ಲ್ ಹಿಂದೆ ಮಾರ್ಕೆಟ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಈ ಮಿಡ್ಲ್ ಥರ ಆಗಬೇಕು, ಈ ಕಡೆ ಇರುವಂಥ ತೆಳುವಿರೋ ವ್ಯಕ್ತಿ ಹಿಂಗಾಗಬೇಕು, ಈಗ ದಪ್ಪ ಇರೋ ವ್ಯಕ್ತಿ ಹೀಗಾಗಬೇಕು. ಇದ್ರ ಮಧ್ಯದಲ್ಲಿ ಇದೆಯಲ್ಲ, ಈ ಮಧ್ಯದ ಥರ ಸೃಷ್ಟಿಯಾಗೋದಕ್ಕೆ ಮಾರ್ಕೆಟ್ ಕ್ರಿಯೇಟ್ ಆಗ್ತಾ ಇದೆ. ಹಾಗಾಗಿ ಯಾವ ದೇಹ ಸುಂದರ ಅನ್ನೋದು ಮುಖ್ಯ ಅಲ್ಲ, ನಾವು ಹೇಗಿದ್ದೀವಿ ಸುಂದರ ಬ್ಯೂಟಿ ಅನ್ನೋದು ಕೇವಲ ಬಾಡಿ ಮೇಲೆ ಡಿಪೆಂಡ್ ಆಗಿರಲ್ಲ, ಅದಕ್ಕೆ ಹಲವಾರು ಅಂಶಗಳಿಂದ ಡಿಪೆಂಡ್ ಆಗಿರುತ್ತೆ. ಈಗ ಗಾಂಧೀಜಿ ಸುಂದರ ಅಲ್ಲ ಅಂತ ಹೇಳ್ತೀವ ನಾವು? ಗಾಂಧೀಜಿ ಹಂಗಾರೆ ಈ ಮಿಡ್ ಮ್ಯಾನ್ ಥರ ಇದ್ರಾ? ಅಬ್ದುಲ್ ಕಲಾಂ ಮಿಡ್ ಮ್ಯಾನ್ ಥರ ಇದ್ರಾ? ನೋ. ಮತ್ತೆ ಯಾಕೆ ನಾವು ಮಧ್ಯದ ಬಾಡಿನ ಪರ್ಫೆಕ್ಟ್ ಬಾಡಿ ಅಂತ ಡಿಸೈಡ್ ಮಾಡ್ಕೋಬೇಕು? Then ಹಾಗಾದರೆ ಇಲ್ಲಿ ಯಾರು beautiful? Who is beautiful here? ಶಿವನ, ವಿಷ್ಣುನ? ಶಿವ ಕೂಡ ನೀಲ ನೀಲಿ ಬಣ್ಣದಿಂದ ಇದ್ದರು, ಅಂದರೆ ಡಾರ್ಕ್ ಸ್ಕಿನ್ ಆಗಿತ್ತು. ವಿಷ್ಣು ಕೂಡ ನೀಲ ಮೇಘಶ್ಯಾಮ ಅಂತೀವಿ, ಮೇಘದ ಬಣ್ಣ ಕಪ್ಪು ಬಣ್ಣದಿಂದ ಕೂಡಿದ್ರು. ಹಾಗಾದ್ರೆ ಇವ್ರು ಬ್ಯೂಟಿ ಅಲ್ವಾ? ಯಾವತ್ತಾದರೂ ಶಿವ ಸುಂದರವಾಗಿಲ್ಲ, ವಿಷ್ಣು ಸುಂದರವಾಗಿಲ್ಲ, ವಿಷ್ಣು ಬ್ಯೂಟಿ ಆಗಿಲ್ಲ, ಶಿವ ಬ್ಯೂಟಿ ಆಗಿಲ್ಲ ಅಂತ ಕರೆದಿದ್ದೀವ ನಾವು? ಇಲ್ಲ ತಾನೇ. ಹಾಗಾದ್ರೆ ಇಲ್ಲಿ ಯಾರು ಬ್ಯೂಟಿಫುಲ್ ಇದ್ದಾರೆ? ಆಂಜನೇಯ ಬ್ಯೂಟಿಫುಲ್ ಇದ್ದಾರಾ ಅಥವಾ ಗಣಪತಿ ಬ್ಯೂಟಿಫುಲ್ ಇದ್ದಾರಾ? ಇವ್ರನ್ನ ಯಾವತ್ತಾದ್ರೂ ನಾವು ಬ್ಯೂಟಿಫುಲ್ ಇಲ್ಲ ಅಂದಿದ್ದೀವ? ಅಷ್ಟು ದೊಡ್ಡ ಹೊಟ್ಟೆ ಗಣಪತಿ, ಈ ಮುಖದ ಶೇಪೇ ವಿಭಿನ್ನವಾಗಿರುವಂಥ ಆಂಜನೇಯ, ಇವ್ರನ್ನ ಚೆನ್ನಾಗಿಲ್ಲ, ಬ್ಯೂಟಿ ಇಲ್ಲ ಅಂತ ಯಾವತ್ತಾರು ಕರೆದಿದ್ದೀವ? ಮತ್ತು ಇವ್ರನ್ನೆಲ್ಲ ಕರೆದಿಲ್ಲ ಅಂದಮೇಲೆ ನಮ್ಮ ಅಕ್ಕಪಕ್ಕ ಇರುವಂಥ ನಮ್ಮ ಸ್ನೇಹಿತರನ್ನ, ನಮ್ಮ ಸಹೋದರರನ್ನ, ನಮ್ಮ ಸಹೋದರಿಯರನ್ನ ಯಾಕೆ ನಾವು ಸರಿ ಇಲ್ಲ, ನಿನ್ನ ಮುಖ ಸರಿ ಇಲ್ಲ, ನಿನ್ನ ಹೊಟ್ಟೆ ಸರಿ ಇಲ್ಲ, ನಿನ್ನ ಶೇಪ್ ಸರಿ ಇಲ್ಲ ಅಂತ ಯಾಕೆ ಮಾತಾಡಬೇಕು? Then ಬರೋಣ, ಈ ನಟಿಯರಿದ್ದಾರೆ. ಈ ನಟಿಯರಲ್ಲಿ ಯಾರು ಬ್ಯೂಟಿಫುಲ್ ಆಗಿಲ್ಲ? Who is not beautiful here? ಕಾಜೋಲಿಂದ ಹಿಡಿದು ದೀಪಿಕಾ ಪಡ್ಕೊಂಡೆ, ರೇಖಾ ಎಲ್ಲರನ್ನೂ ತಗೊಳ್ಳಿ, ಎಲ್ಲ dark skinned, grey skinned heroines ಅವರು. ಅವ್ರನ್ನ ನಾವು ಒಪ್ಕೊಂಡಿಲ್ವ ನಟಿಯರಾಗಿ? ಹಾಗಾದರೆ ಕಪ್ಪು ಬಣ್ಣದ ಡಾರ್ಕ್ ಅಥವಾ ಗ್ರೇ ಕಲರ್ನ ಬಗ್ಗೆ ನಮ್ಗೆ ಯಾಕೆ ಒಂದು ಅಸಡ್ಡೆ ಬೆಳೆಸ್ಕೋಬೇಕು? ಇಲ್ಲಿ ಯಾರು ಚೆನ್ನಾಗಿಲ್ಲ? ಚಾಮುಂಡೇಶ್ವರಿ ಚೆನ್ನಾಗಿಲ್ವಾ? ಕಾಳಿಮಾತ ಚೆನ್ನಾಗಿಲ್ವಾ? ಯಾವತ್ತಾದರೂ ಕಾಳಿಮಾತ ಚೆನ್ನಾಗಿಲ್ಲ, ಚಾಮುಂಡೇಶ್ವರಿ ಚೆನ್ನಾಗಿಲ್ಲ ಅಂತ ಅಂದಿದ್ದೀವ ನಾವು? ಇಲ್ಲ ತಾನೇ. ಹಾಗಾಗಿ ನಾವು ಯಾವುದೇ ವ್ಯಕ್ತಿಯನ್ನು ಕಲರ್ ಕಾರಣಕ್ಕೆ, ಸೈಜ್ ಕಾರಣಕ್ಕೆ, ವೆಯ್ಟ್ ಕಾರಣಕ್ಕೆ ಅವರನ್ನು ತಿರಸ್ಕರಿಸುವಂಥ, ನೆಗ್ಲೆಕ್ಟ್ ಮಾಡುವಂಥ, ಅಣಕಿಸುವಂಥ, ಟೀಕಿಸುವಂಥ ಆ್ಯಟಿಟ್ಯೂಡನ್ನು ಬಿಡಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ವೆರಿ ಇಂಪಾರ್ಟೆಂಟ್, ಮೋರ್ ಇನ್ಕ್ಲೂಸಿವ್ ಅಂತ ಅಂದರೆ, ಈಗ ನಾನು ಈ ಥರ ಇದ್ದೀನಿ, ನನಗೆ ಕೂಡ ಟೀಕೆ ಮಾಡ್ತಾ ಇರ್ತಾರೆ, ನೀನು ತೆಳ್ಳಗಿದೆಯಾ, ಕಡ್ಡಿ ಥರ ಇದೆಯಾ, ಹಾಗಿದೆಯಾ, ಹೀಗಿದೆಯಾ ಅಂತ. ಇನ್ನು ನನ್ನ ಸ್ನೇಹಿತರೊಬ್ಬರು ಇದ್ದಾರೆ, ಅವ್ರಿಗೆ ನೀನು ಡುಮ್ಮ ಇದೆಯಾ, ಬಲ್ಕ್ ಇದೆಯಾ, ತಲೆ ಕೂದಲಿಲ್ಲ ಅಂತಿರ್ತಾರೆ. ಇದನ್ನೆಲ್ಲ ಬಿಟ್ಟು ನಾವೆಲ್ಲ ಒಂದು ಇನ್ಕ್ಲೂಸಿವ್ ಗ್ರೋತ್ ಅಂತ ಕರಿತೀವಿ. ನಾವೆಲ್ಲ ಒಂದು ಸಮಗ್ರವಾಗಿ ರೂಪುಗೊಳ್ಳೋದು ಯಾವಾಗ ಅಂತಂದರೆ, stop talking about other people bodies. ಇನ್ನೊಬ್ಬ ವ್ಯಕ್ತಿಯ ದೇಹದ ಬಗ್ಗೆ ಮಾತಾಡೋದನ್ನು ಯಾವತ್ತು ನಿಲ್ಲಿಸ್ತೀವೋ ಆವಾಗ ಇನ್ಕ್ಲೂಸಿವ್ನೆಸ್ ಕಡೆ ಬರ್ತೀವಿ. ಇನ್ನೊಬ್ಬರ ದೇಹದ ಬಗ್ಗೆ ಮಾತಾಡೋ ಅಗತ್ಯ ಇಲ್ಲ ನಮಗೆ. ಅವ್ರ ದೇಹ ಅದು ಅವರ ಸಮಾಜದ ಹೆರಿಡಿಟರಿಯ ಹಲವಾರು ಪರಿಣಾಮದಿಂದ ಆಗಿರೋದ್ರಿಂದ ಅದ್ರ ಬಗ್ಗೆ ಮಾತಾಡೋದನ್ನು ನಿಲ್ಲಿಸಬೇಕು. Change how to talk about your own body. ನಮ್ಮ ಬಗ್ಗೆ ನಾವು ಮಾತಾಡೋದನ್ನು ಕೂಡ ಭಾಳ ಯೋಚನೆ ಮಾಡಬೇಕಾಗತ್ತೆ. ನನ್ನ ಸರಿ ಇಲ್ಲ, ನನ್ನ ಫಿ ದಪ್ಪ ಇಲ್ಲ, ನಂದು ಆರ್ಮ್ಸಲ್ಲಿ ಸಿಕ್ಕಾಪಟ್ಟೆ ಮಸಲ್ಸ್ ಇಲ್ಲ, I am not muscle man, ಹೀಗೆ ನಮ್ಮ ಬಗ್ಗೆ ನಾವು ಮಾತಾಡೋದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಇನ್ನೊಬ್ಬರ ಬಗ್ಗೆ ಬ ದೇಹದ ಬಗ್ಗೆನೂ ಮಾತಾಡಬಾರ್ದು, ನಮ್ಮ ದೇಹದ ಬಗ್ಗೆನೂ ತುಂಬ ಇನ್ಫೀರಿಯರ್ ಆಗಿ ಯಾವಾಗೂ ಮಾತಾಡಬಾರ್ದು. Then learn about body neutrality. Body ವಿಚಾರದಲ್ಲಿ ನ್ಯೂಟ್ರಲ್ ಪಾಲಿಸಿನ ಅನುಸರಿಸಬೇಕಾಗತ್ತೆ. ಯಾವುದೋ ಒಂದು ಕಡೆ ಒಲವು ತೋರುವಂಥದ್ದು, this is right, this is not right ಅನ್ನೋ ಕಾನ್ಸೆಪ್ಟನ್ನು ಬಿಟ್ಟು ನ್ಯೂಟ್ರಲ್ ಪಾಲಿಸಿನ ಅನುಸರಿಸಬೇಕು. ಮತ್ತು ಸ್ಪೀಕಪ್, ಮಾತಾಡಬೇಕು. ಅಂದರೆ ಯಾರೋ ಏನೋ ಹೇಳಿದ್ರು ಅಂದ ಕೂಡಲೇ ನೀವು ಸುಮ್ಮನೆ ಇದ್ಬಿಡಬಾರ್ದು. ಇಲ್ಲ, ಈ ಥರ ಮಾತಾಡೋದು ತಪ್ಪು, ನನಗೆ ಹರ್ಟ್ ಆಗುತ್ತೆ, ನೀನು ಇನ್ನೊಬ್ರಿಗೆ ಮಾತಾಡ್ತೀಯ ಅವ್ರಿಗೂ ಹರ್ಟ್ ಆಗುತ್ತೆ, ಈ ಥರ ಒಂದು ಬಾಡಿ ಶೇಮಿಂಗ್ ಮಾಡೋದನ್ನು ಬಿಡು ಅನ್ನೋ ಒಂದು ಅವೇರ್ನೆಸ್ಸನ್ನು ಮೂಡಿಸ್ತಾ ಬರಬೇಕು. ಹಾಗಂತ ನಾನೇನು ದೊಡ್ಡ ಪರ್ಫೆಕ್ಟ್ ಮ್ಯಾನ್ ಅಂತಲ್ಲ. ರೀಸೆಂಟ್ ರೀಸೆಂಟ್ವರೆಗೂ ಕೂಡ ನಾನು ತುಂಬ ಹೊಟ್ಟೆ ಇದ್ದಂಥವ್ರಿಗೆ ನೀವು ಓಡಬೇಕು, ರನ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಹೇಳ್ತಾ ಇದ್ದೆ. ತುಂಬ ಕೂದಲು ಉದುರಿದಂಥವ್ರಿಗೆ ನೀವು ಹೇರ್ ಸೀಡಿಂಗ್ ಮಾಡಿಸ್ಕೊಳ್ಳಿ, ಹಾಗೆ ಹೀಗೆ ಎಲ್ಲ ಹೇಳ್ತಾ ಇದ್ದೆ. ಬಟ್ ಈಗ ಯೋಚನೆ ಮಾಡಿದೆ, ಈ ಲೇಖನ ಎಲ್ಲ ಓದಿದ ನಂತರ, ಈಗ ಜಗತ್ತಿನಲ್ಲಿ ಆಗ್ತಾ ಇರೋದ ನಂತರ, ಬಾಡಿ ವಿಚಾರದಲ್ಲಿ ನ್ಯೂಟ್ರಾಲಿಟಿ ಮೇಂಟೈನ್ ಮಾಡೋಣ, ಅದು ಹೇಗಿರುತ್ತೆ ಹಾಗೆ ಇರಲಿ. ಹಾಗಂತ ತುಂಬ ನೆಗ್ಲೆಕ್ಟ್ ಮಾಡೋದಲ್ಲ, ಮಧ್ಯಪ್ರದೇಶವನ್ನು ಮನಸ್ಸೋ ಇಚ್ಛೆ ಬೆಳೆಯೋಕ್ಕೆ ಬಿಡೋದಲ್ಲ. ಅದನ್ನ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಕೈಲಿ ಏನು ಸಾಧ್ಯ ಇದೆ ಅದು ಮಾಡ್ಕೋಬೋದು. ಈಗ ಇಪ್ಪತ್ತ್ಮೂರು ವರ್ಷದ ಒಬ್ಬ ಯುವತಿ ಯುವಕನಿಗೆ ನೀನು ಇಷ್ಟು ಕುಳ್ಳ ಇದೆಯಾ, ಹೈಟ್ ಆಗು ಅಂದ್ರೆ ಆಗಕ್ಕಾಗಲ್ಲ. ಅರವತ್ತು ವರ್ಷ ಆಗಿದೆ, ಇಲ್ಲೆಲ್ಲ ಸರ್ಜರಿ ಆಗಿದೆ, ತುಪ್ಪ ದಪ್ಪ ದಪ್ಪ ಇದ್ದಾರೆ ಅಂತ ಅಂದ್ಕೂಡಲೇ ಅವರನ್ನು ನೀನು ಬಾಡಿ ಸ್ಲಿಮ್ ಮಾಡ್ಕೋ, ಜಿಮ್ಮಿಗೆ ಬಾ ಅನ್ನೋಕ್ಕಾಗಲ್ಲ. ಯಾಕಂದರೆ ಅವ್ರ ಸರ್ಜರಿಯ ಕಾರಣಕ್ಕೆ ಅವ್ರು ಏನೂ ಮಾಡೋಕ್ಕಾಗದೇ ಪರಿಸ್ಥಿತಿ ಇರ್ತಾರೆ. ಹಾಗಾಗಿ ಯಾರಿಗೆ ಸಾಧ್ಯ ಅವರೆಲ್ಲ ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ಅದ್ರಲ್ಲಿ ಏನೂ ಕಾಂಪ್ರಮೈಸ್ ಇಲ್ಲ. ವಾಕ್ ಮಾಡಬೇಕು, ರನ್ ಮಾಡಬೇಕು, ಜಿಮ್ಗೆ ಹೋಗ್ಬೇಕು, ಯೋಗ ಮಾಡಬೇಕು, ಎಲ್ಲದೂ ಕರೆಕ್ಟೇ. ಅದರ ಆಚೆಗೆ ಯಾವುದನ್ನ ಕಾರಣಕ್ಕೆ ನಾವು ಬದಲಾಯಿಸೋಕೆ ಸಾಧ್ಯನೇ ಇಲ್ವೋ ಆ ಕಾರಣಕ್ಕೋಸ್ಕರ ಆ ವ್ಯಕ್ತಿಗಳನ್ನು ಟೀಕೆ ಮಾಡುವಂಥದ್ದು, ನಮ್ಮನ್ನು ನಾವು ಇನ್ಫೀರಿಯರ್ ಕಾಣುವಂಥದ್ದು ಬಿಟ್ಟು ನಾವು ಹೇಗಿದ್ದೀವೋ ಹಾಗೆ ಒಪ್ಕೊಳ್ಳೋಣ. ಮಹಾತ್ಮ ಗಾಂಧೀಜಿ ಹೇಗಿದ್ದಾರೆ ಹಾಗೆ ಅವರು ಒಪ್ಕೊಂಡಿದ್ರು, ನಾವು ಒಪ್ಕೊಂಡಿದ್ದೀವಿ. ಗಾಂಧೀಜಿಯ ದೇಹದ ಬಗ್ಗೆ ನಾವು ಯಾವತ್ತೂ ಮಾತಾಡೋದಿಲ್ಲ. ಅಬ್ದುಲ್ ಕಲಾಂ ದೇಹ ಬಾಡಿ ಬಿಲ್ಡರ್ ಥರ ಇರಲಿಲ್ಲ ಅಂತ ಯಾವತ್ತೂ ಮಾತಾಡೋದಿಲ್ಲ. ಹಾಗಾಗಿ ದೇಹ ಮುಖ್ಯ ಅಲ್ಲ, ದೇಹದ ಒಳಗಿನ ನಮ್ಮ ಪವರ್, ನಮ್ಮ ಬಗ್ಗೆ ಇರುವಂಥ ಕಾನ್ಫಿಡೆನ್ಸ್ ಅದು ಮುಖ್ಯ. ನಾನು ತೆಳ್ಳಗಿದ್ದೀನಿ, ನಾನು ಒಳ್ಳೆ ಭಾಷಣಕಾರ ಅಲ್ಲ ಅಂದ್ಕೊಂಡಿದ್ರೆ ದೇಶ ಎಲ್ಲ ಸುತ್ತಿ ಗಾಂಧೀಜಿ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ತರೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಬಾಡಿ ನ್ಯೂಟ್ರಲಿಟಿ ಬೆಳೆಸ್ಕೊಳ್ಳೋಣ, ಇನ್ನೊಬ್ಬರು ದೇಹದ ಬಗ್ಗೆ ಮಾತಾಡೋದು ಬಿಡೋಣ, ನಮ್ಮ ದೇಹದ ಬಗ್ಗೆ ನಾವು ಇನ್ಫೀರಿಯರ್ ತಿಳ್ಕೊಳ್ಳೋದು ಬಿಡೋಣ. ಹಾಗೂ All bodies are beautiful ಈ ಕಾನ್ಸೆಪ್ಟನ್ನು ಮೈಂಡಲ್ಲಿ ಇಟ್ಕೊಂಡು ಸ್ಟಾಪ್ ಬಾಡಿ ಶೇಮಿಂಗ್. ಈ ವಿಷಯ ನನಗೆ ಅನಿಸ್ತು, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಪುನೀತ್ ರಾಜ್ಕುಮಾರ್ನ ಯಾಕೆ ಹಾಕ್ಕೊಂಡಿದ್ದೀರಾ ಅಂತಂದರೆ, ಪುನೀತ್ ರಾಜ್ಕುಮಾರ್ ಅವರು ಕೂಡ ನಾನು ಅಂದ್ಕೊಳ್ಳೋದು ನಲವತ್ತಾರರ ಏಜಲ್ಲಿ ತಮ್ಮ ಬಾಡಿ ಹೀಗೆ ಇರಬೇಕು, ನಾನೊಬ್ಬ ನಟ, ನನಗಿಷ್ಟು ದೊಡ್ಡದೊಂದು ಅಭಿಮಾನಿ ಬಳಗ ಇದೆ, ನಾನು ಹೇಗೆಗೋ ಬೆಳಿಬಾರ್ದು ಅನ್ನೋ ಕಾರಣಕ್ಕೆ ರಿಗೋರಸ್ ಆಗಿ ಅವರು ಜಿಮ್ ಮಾಡ್ತಾಯಿದ್ರು. I think ಆ ಏಜಲ್ಲಿ ಅಷ್ಟು ರಿಗೋರಸ್ ಎಕ್ಸಸೈಸ್ಗಳು ಅವ್ರ ದೇಹಕ್ಕೆ ಒಗ್ಲಿಲ್ವೇನೋ ಅಂತ ನಾನು ಅಂದ್ಕೋತಾ ಇದ್ದೀನಿ. ಯಾಕಂದರೆ ಅವರು ಇಪ್ಪತ್ತರ ಏಜಲ್ಲಿ ಮಾಡಿದ ವರ್ಕೌಟ್ಗಳು ನಲವತ್ತಾರರಲ್ಲಿ ಮಾಡೋದಕ್ಕೆ ಸೂಕ್ತವಾಗಿದ್ವೋ ಇಲ್ಲೋ ಗೊತ್ತಿಲ್ಲ. ದಿಢೀರಾಗಿ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ ಅಂದರೆ ಅವರ ವರ್ಕೌಟ್ ಕೂಡ ಒಂದಷ್ಟು ಕಾರಣ ಆಗಿರ್ಬೋದು. ಹಾಗನ್ನೋ ಕಾರಣಕ್ಕೆ ಜಿಮ್ಮಲ್ಲಿ ಹೋಗೋರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ, ರನ್ ಮಾಡೋರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಅಲ್ಲ. ಅವೆಲ್ಲ ಒಂದು ಹಂತ ಇರುತ್ತೆ. ಆ ಏಜ್, ಆ ಬಾಡಿಯ ಲಕ್ಷಣ, ಅದಕ್ಕೆ ತಕ್ಕಂಗೆ ವರ್ಕೌಟ್ ಮಾಡಿ ನಾವು ನೀವೆಲ್ಲ ಒಳ್ಳೆ ಆರೋಗ್ಯವಂತರಾಗಿರೋಣ. ಇನ್ನೊಬ್ಬರಿಗೆ ಬಾಡಿ ಶೇಮಿಂಗ್ ಮಾಡೋದು ಬಿಡೋಣ, ನಮ್ಮ ಬಗ್ಗೆ ನಾವು ಕೂಡ ಬಾಡಿ ಶೇಮಿಂಗ್ ಮಾಡೋದು ನಿಲ್ಲಿಸೋಣ. ಈ ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ. ನಿಮಗೇನಾದರೂ ಬಾಡಿ ಶೇಮಿಂಗ್ ಆಗಿದ್ದರೆ ಯಾವ ವಿಚಾರಕ್ಕಾಗಿತ್ತು ಅನ್ನೋದು ಶೇರ್ ಮಾಡಿ. ಹೆಚ್ಚು ಮಾತಾಡೋಣ. ಇನ್ನು ಮುಂದೆ ಈ ಕಲರ್ ಕಾರಣಕ್ಕೆ, ಹೈಟ್ ಕಾರಣಕ್ಕೆ, ದಪ್ಪ ಕಾರಣಕ್ಕೆ, ಕೂದಲು ಕಾರಣಕ್ಕೆ ವ್ಯಂಗ್ಯವಾಗಿ ಕಾಣುವಂಥದ್ದು, ಕೈ ಮೇಲೆ ಕಾಲ ಮೇಲೆ ಕೂದಲು ಬೆಳೆದು ಕೂಡಲೇ ಆ ಲೋಷನ್ ತಂದು ಆ ಕ್ರೀಮ್ ತಂದು ಅದನ್ನೆಲ್ಲ ರಿಮೂವ್ ಮಾಡ್ಕೋಬೇಕು ಅನ್ನುವಂಥ ಹೆಣ್ಮಕ್ಳು ಕಡ್ಡಾಯ ಅದು ಅನ್ನುವಂಥ ಫೀಲನ್ನು ಬಿಟ್ಬಿಡುವಂಥದ್ದು. ಹೇಗಿದ್ದೀವೋ ಹಾಗೆ ಒಪ್ಕೊಳ್ಳೋಣ, ಅದನ್ನೇ ಅನುಭವಿಸೋಣ. ಹಾಗಂತ ಎಲ್ಲ ಕಾಸ್ಮೆಟಿಕ್ಗಳನ್ನು ನಿಷೇಧಿಸೋ ವಿಚಾರವಾಗಿ, ಅದನ್ನೆಲ್ಲ ತಿರಸ್ಕಾರ ವಿಚಾರವಾಗಿ ನಾನು ಹೇಳ್ತಾ ಇಲ್ಲ. ಕಾಸ್ಮೆಟಿಕ್ is necessary, ಅನಿವಾರ್ಯ ಇದೆ, ಬಳಸ್ತಾ ಇದ್ದೀವಿ. ಆದರೆ ಇನ್ನೊಬ್ಬರಿಗೆ ಇದನ್ನು ನಾನು ಮಾಡಿದ್ದನ್ನೇ ನೀನು ಮಾಡಬೇಕು ಅಂತ ಒತ್ತಾಯಪೂರ್ವಕವಾಗಿ ಹೇರೋದನ್ನೆಲ್ಲ ನಿಲ್ಲಿಸೋಣ. ಒಂದಷ್ಟು ಸಮಾಜದಲ್ಲಿ ಜಾಗೃತಿ ಮೂಡಿಸೋಣ, ಅದು ನನ್ನ ಆಶಯ. ನಮಸ್ಕಾರ.